Hi friends, welcome to our channel Ommvinuvlogs ನಿಮಗೆ ಸ್ವಾಗತ. ಮತ್ತು ಮೈಕ್ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಪ್ಲೀಸ್. ಮೈಕ್ರೋಫೋನ್ ಆ ಕಡೆ ಐತಿ ಮೊಬೈಲ್ದು. ಸೊ ನಾವು ಇಲ್ಲಿ ಗ್ರೀನ್soul ಅಂತಂದು ಒಂದು ಚೇರ್ ಆರ್ಡರ್ ಮಾಡಿದ್ದೀವಿ.
ಹ್ಞೂ
ಸೊ ರಿವ್ಯೂ ಚೆನ್ನಾಗಿತ್ತು ಅಂತಂದು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದೀವಿ. ಸೊ ನಾನು ಅನ್ಬಾಕ್ಸಿಂಗ್ ನಿಮ್ಮ ಮುಂದೆನೇ ಮಾಡ್ತೀನಿ. ಇದನ್ನು ಫ್ಲಿಪ್ಕಾರ್ಟ್ ರಿವ್ಯೂಲ್ಲೂ ಹಾಕ್ತೀನಿ. ಸೊ ನೋಡೋಣ ಒಳಗಡೆ ಏನಿದೆ ಅಂತಂದು. ಸೊ ಬೈ the way, ಇವತ್ತು ನಮ್ಮ ಆ್ಯನಿವರ್ಸರಿ. ಸೊ ನಿಮಗೆಲ್ಲ ನಮ್ಮ ಆ್ಯನಿವರ್ಸರಿ ವಿಶಸ್ ನೀವು ಕೊಡಲಿ ಅಂತ ನಾವು ಹಾರೈಸ್ತೀವಿ. ಸೊ ನಿಮ್ಮ ಬ್ಲೆಸ್ಸಿಂಗ್ಸಿಂದ ಈ ಥರ ವಿಡಿಯೋ ಇನ್ನೂ ಜಾಸ್ತಿ ಮಾಡಲಿ, ಈ ಥರ ಆರ್ಡರ್ಸ್ ಜಾಸ್ತಿ ಆಗಲಿ. ಎಲ್ಲ ನಿಮ್ಮ ಆಶೀರ್ವಾದ, ನಿಮ್ಮ ದಯೆಯಿಂದ ಈ ಥರ ಆರ್ಡರ್ಸ್ ಬಂದ್ರೆ ನಾವು ಕಂಟೆಂಟ್ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ
ಆರ್ಡರ್ಸ್ ಅವ ಬರ್ತವೆ, ನಾವು ತಗೋಬೋದು.
ಅಲ್ಲ, ಅದೇ ನಾವು ತಗೋ ಅಲ್ಲ ಅಲ್ಲ ಮತ್ತೆ ಅವ್ರ ವ್ಯೂಸ್ ಮತ್ತು ಸಬ್ಸ್ಕ್ರಿಪ್ಷ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಅವ್ರು ಶೇರ್ ಮಾಡಿ, ಆಮೇಲೆ ಅವರೆಲ್ಲ ನೋಡಿದರೆ ಮತ್ತೆ ಆಬ್ವಿಯಸ್ಲಿ ನಮಗೆ ಕಂಟೆಂಟ್ ಸಿಗ್ತೈತಿ ಅಂತಂದು ಹೇಳ್ತಾ, let's unbox the office chair.
ಅವ್ರ ಆಶೀರ್ವಾದದಿಂದ ನಾವು ತಗೊಳ್ಳೋದು.
It was my dream from so many years. So let's start.
ಹ್ಞೂ
ಅಲ್ಲ, ಓಪನ್ ಆಗಿಲ್ಲ ಇದು, ಫ್ರೆಶ್ ಪೀಸ್, ಇಲ್ಲೇ ಗೊತ್ತಾಗ್ತೈತಿ ನೋಡ್ರಿ. ಇಲ್ಲಿ ರಟ್ಟ ರಟ್ಟಲ್ಲೇ ಗೊತ್ತಾಗುತ್ತೆ ನಿಮಗೆ. ಹಿಂಗೆ ಓಪನ್ ಮಾಡಿದ್ರೆ ಇದು ಹಿಂಗೆ ಸ್ಟಿಫ್ ಇರಂಗಿಲ್ಲ. ಸೊ ಹಾಗಾಗಿ ಇದು ಯಾರು ಓಪನ್ ಮಾಡಿಲ್ಲ ಅಂತಂದು ಒಂದು ಸೈನ್ ಆಫ್ ಸೆಕ್ಯೂರ್ಡ್ ಸೀಲಿಂಗ್. ನೋಡಿ, ಇವಾಗ ಇದಾಯ್ತು. ಬೇರೆಯವರು ಹಿಂಗೆ ಓಪನ್ ಮಾಡಿದ್ರೆ ನಿಮಗೆ ಇಲ್ಲಿ ಕ್ರ್ಯಾಕ್ ಇರೋದು. ಸೊ ಹಾಗಾಗಿ this is sign of a secured sealing ಒಂದು. ನೆಕ್ಸ್ಟ್ ನೋಡ್ರಿ, ಹೌದಾ, ನಿಮಗೆ ಗೊತ್ತಾಗತ್ತೈತಿ.
ಅಲ್ಲ, ಬಾಕ್ಸ್ ಏನೋ ಹೊಸದಿರ್ಬೋದು, ಆದ್ರೆ ಒಳಗಿರೋ ಪೀಸ್.
ಹಂಗೆ ಯಾವುದು ಸಾ ಮಾಡಕ್ಕೆ ಸಾಧ್ಯ ಇಲ್ಲ.
ಹಾಂ
ಕಂಪ್ನಿ ಸೀಲ್ಡ್ ಯಾವಾಗ ಹಿಂಗೆ ಇರುತ್ತೆ.
ಹ್ಞೂ ಓಕೆ.
ಬೇಸಿಕ್ ಇಲ್ಲೂ ಇಲ್ಲೇ ಇಲ್ಲಿ ನೋಡಿರ್ಬೇಕು, ಹೌದಾ?
ಹ್ಞೂ
ಓಪನ್ ಮಾಡೋದು ಗೊತ್ತಾಕತ್ತ, ಹೌದಾ?
ಹ್ಞೂ
ಅವರು ಕಂಪ್ನಿ ಮ್ಯಾನುಫ್ಯಾಕ್ಚರಿಂಗು ಬ್ರಟ್ಟನ್ನ ತಗೊಂಡು ಕ್ಲೋಸ್ ಮಾಡಿ ಹೊರಗಡೆಯಿಂದ ಸೀಲ್ ಮಾಡ್ತಾರೆ.
ಹ್ಞೂ
ಅಂದರೆ ಸ್ಟಿಕ್ಕರಿಂಗ್ what ever ಈ ಥರ ಇದು ಐತಲ್ಲ ಸೀಲ್, ಈ ಥರ ಮಾಡೋದು.
ಹ್ಞೂ ಹ್ಞೂ ಬೇಗ ಬೇಗ ಓಪನ್ ಮಾಡಿರಿ ನೀವೀಗ, ನಮಗೂ ಟೈಮ್ ಇಲ್ಲ.
ನನಗೆ ಗೊತ್ತೇ ಇರಲಿಲ್ಲ ನೋಡ್ರಿ. ಸೊ ಇಂಥ ಕೆಲಸ. ಫೈನಲಿ ಇದೆಲ್ಲ ನೋಡ್ರಿ ಹೇಗಿದೆ, ಕ್ವಾಲಿಟಿ ಪ್ರೀಮಿಯಮ್ ಆಗುತ್ತೆ. ಬಟನ್ ಬೇರೆ ಥರ ಐತೆ, ಎಷ್ಟು
ಏನದು ಇದು? ಯಾವ ಥರ ಐತಿ?
ಮೇಲ್ ಅಡ್ಜಸ್ಟ್ಮೆಂಟ್ ಮೆಟಲ್ ಮೆಟಲ್ ಐತಲ್ಲ,
ಫೈಬರ ಏನದು? ಮೆಟಲ್. ಹ್ಞೂ ಹ್ಞೂ ಆಫೀಸ್ ಚೇರ್ ಆರ್ಡ್ರ್ ಮಾಡ್ಯಾರ.
ಫುಲ್ ಮೆಟಲ್ ಇದೆ.
ಮನ್ಯಾಗ ಆಫೀಸ್ ಮಾಡೋರಿ.
ಹ್ಞೂ ಮತ್ತು ಅವ್ರದ್ದು ಆಫೀಸ್ ಚೇರ್ ಐತಲ್ಲ.
ಹ್ಮ್.
ಹ್ಞೂ
ಇದನ್ನ ಫಿಕ್ಸ್ ಮಾಡೋದು ಮಾಡೋಣ. ಇದು ವಿಡಿಯೋ ಕಂಟಿನ್ಯೂ ಆಗ
ತಡಿವ, ನಮ್ ಪರಿಚಯ ಹಚ್ಚತನ ಯಾಕ.
ಸೇಮ್ ಇದನ್ನೆಲ್ಲ ಇನ್ಸ್ಟ್ರಕ್ಷನ್ ಮ್ಯಾನ್ಯಲ್ ಕೊಟ್ಟಿರ್ತಾರೆ, ಅದ್ರಾಗ ನೋಡ್ಕೊಂಡು ಮಾಡ್ಬೇಕು. ಇದು ಇನ್ಸ್ಟ್ರಕ್ಷನ್ ಮ್ಯಾನ್ಯಲ್, ಇದ್ರಾಗ ಹೆಂಗೆ ಮಾಡೋದು, ಅಸೆಂಬಲ್ ಏನು ಎಲ್ಲ ಕೊಟ್ಟಿರ್ತಾರೆ. ಮೇನ್ ಇದೆ
ಇದನ್ನು ನೋಡೋದೈತಿ ಫ್ರೆಂಡ್ಸ್. ಇದೇನಿದು? ಹೆಡ್ ರೆಸ್ಟು ಪ್ಲಸ್ ಬಾ.
back rest with arm head arm. ಇದೇ ಮೇನ್ ಇರೋದು ನೋಡಿ. ಮೆಟಲ್ ಎಷ್ಟು ಕ್ವಾಲಿಟಿ ಐತಿ ಇಲ್ಲ ಗೊತ್ತಾಗ್ತದೆ. ಇದು ಯಾರು ಇನ್ಸ್ಟ್ರಕ್ಷನ್ಗೆ ನೀವೇನು ಟೂ ತ್ರೀ ಹಂಡ್ರೆಡ್ ಕೊಡೋದು ಬೇಡ, ನಾವೇ ಮಾಡ್ಕೋಬೋದು. ಸೊ ಚಿಕ್ಕ ಮಕ್ಕಳು ಕೂಡ ಇದನ್ನು ಇನ್ಸ್ಟಾಲ್ ಮಾಡ್ಕೋಬೋದು, ಆ ಥರ ಇರುತ್ತೆ, ಅಷ್ಟು ಸಿಂಪಲ್ ಇರುತ್ತೆ. ಅಂಥದ್ದು ಏನು ರಾಕೆಟ್ ಸೈನ್ಸ್ ಅಲ್ಲ. ಸೊ ಇದು ಬ್ಯಾಕ್ ಅಂದ್ರೆ ಹಿಂದೆ ಆರಾಮಾಗಿ ರಿಲ್ಯಾಕ್ಸ್ ಮಾಡೋಕ್ಕೆ ಇದೆ main part of the chair. ಕೊಟ್ರೆ ಫ್ಲಿಪ್ಕಾರ್ಟ್ ಅವ್ರು ಫ್ರೀ ಚೇರ್ ಕೊಡ್ತಾರೆ ನಮಗೆ. Hi friends, sorry it cut ಆಯ್ತು ವಿಡಿಯೋ, ಬಟ್ ನಮಗೆ ಒಬ್ಬರು ಭಾಳ ಆತ್ಮೀಯರು ಈಗ ವಿಡಿಯೋ ಏನೋ ಕ್ಯಾಪ್ಚರ್ ಮಾಡ್ತಿದ್ದಾರೆ. So thanks for Shivu. So ನಾನು ಕಂಟಿನ್ಯೂ ಮಾಡ್ತೀನಿ ಹೇಗೆ ಅಂತಂದು. ಸೊ ಹಾಗೆ ಅವಾಗಲೇ ತೋರಿಸ್ಮೇಲೆ ಅಲ್ಲಿ ಇನ್ಸ್ಟ್ರಕ್ಷನ್ ಐತಿ. ಸೊ ಇದು ಇನ್ಸ್ಟ್ರಕ್ಷನ್. ಸೊ ಆ ಬೇಸಿಸ್ ಆನ್ that ನಾನು ಇವಾಗ ಇದನ್ನು ಫಿಕ್ಸ್ ಮಾಡ್ತೇನೆ. ನಿಮಗೆ ಹೆಲ್ಪ್ ಆಗ್ಬೋದು ಮುಂದೆ, ಅದಕ್ಕೆ ಆ ಬೇಸಿಸ್ ಮೇಲೆ ಹಂಗೆ ಮಾಡಕತ್ತೀನಿ. ಸೊ ಅದ್ರ ಪ್ರಕಾರ ನೋಡ್ರಿ, ಹಿಂಗೆ ಏನಿಲ್ಲ, ಫಸ್ಟ್ ಹಿಂಗೆ ಇಡೋದು, ಇದನ್ನ ಹಿಂಗೆ ತೊಗೊಂಡು ಸಿಕ್ಸೋದು ಎಷ್ಟೇ ಇದೆ, ಹಿಂಗೆ ಬರ್ತೈತಿ. ಇದೆ ಮೋಲ್ಡೆಡ್ ಇರ್ತೈತಿ. It is moulded with metal and it will not go down because ಆ ಥರ ಮಾಡಿ ಮಾಡಿರ್ತಾರೆ. ಹೈಡ್ರೋಲಿಕ್ ಮೇ ಬಿ ಅಷ್ಟು ಚಾರ್ಜ್ ಮಾಡ್ತಾರೆ ಗೊತ್ತಿಲ್ಲ, but I think this is the main thing. ಯಾಕೆ ಮೇಲ್ ಕೆಳಗೆ ಹೋಗೋದು ಎಲ್ಲ ಇದೆ ಅಲ್ಲ ಬೇಸ್. ಯಾಕಂದ್ರೆ ನೀವು ಎಷ್ಟು ಹಿಂದೆ ಈಗ ಸಡನ್ ಆಗಿ ಕಂಪ್ನಿ ಏನು ಕ್ಲೇಮ್ ಮಾಡ್ತೈತೆ ಅಂದ್ರೆ maybe one thirty K G one forty K G ತನಕ they can accommodate, three years warranty ಇರ್ತೈತಿ. ಸಡನ್ ಒಂದು ಜೋರಾಗಿ ಕುತ್ಕೊಳ್ಳೋದು ಮಾಡಿದ್ರೆ ಬಟ್ ಮೇ ಬಿ ಅದನ್ನ ಯಾರು ಯಾವುದೇ ಇದು ತಡ್ಕೊಳಕ್ಕಾಗಂಗಿಲ್ಲ. ಸೊ ಹಾಗಾಗಿ ಆ ಬೇಸಿಸ್ ಆನ್ that ಅದನ್ನ ಮಾಡಿರ್ತಾರ. ಅದ್ರ ಪ್ರಕಾರ ನಿಧಾನ ಕೂತ್ಕೊಂಡು ನಿಧಾನ ಎದ್ದೇಳ್ಬೇಕು. ಬಾಳಿಕೆ ಬರ್ಬೇಕಂದ್ರೆ ಮನೆಯಲ್ಲಿರೋ ವಸ್ತು ಚೆನ್ನಾಗಿರ್ಬೇಕಂದ್ರೆ ನೀವು ನಿಧಾನ ಹುಷಾರ ಮಾಡಿದ್ರೆ ಎಲ್ಲ ಬಳಕೆ ಬರ್ತೈತಿ. ಅದ್ರ ಪ್ರಕಾರ ಅವ್ರು ಮಾಡಿರ್ತಾರೆ. ಅದು ಒಂದು ಜಸ್ಟ್ ಹಿಂಡ್ ನಿಮಗೆ. ನೆಕ್ಸ್ಟ್ ಇದಾದ್ಮೇಲೆ ಇದನ್ನ ಫಿಕ್ಸ್ ಮಾಡೋಣ. ಸ್ಟೂಲ್ ಅಲ್ಲೈತಿ, ಸಾರಿ.
ಇದನ್ನ ಫಿಕ್ಸ್ ಮಾಡ್ಬೇಕು ಇವಾಗ. ಸೊ ಇದು ಇರ್ತೈತಿ ಬೇಸ್, ಹಿಂಗ ಇದು ಮಾಡ್ಬೇಕು. ಅದು ಕೊಟ್ಟಾರಲ್ಲಿ, ಅದ್ರ ಪ್ರಕಾರ ಮಾಡ್ತಿರೋದೆಲ್ಲ ಕೊಟ್ಟಾರ ಅವ್ರು. ಅದೇ ಮಾಡಿ ಸ್ಟೂಲ್ ಮೇಲೆ ಇಡು ಅಂದ್ರೆ ಅದೇ ಮಾಡಕತ್ತೀನಿ. ಈಗ ಲೆಫ್ಟ್ ರೈಟ್ ಆರ್ಮ್ಸ್ ಆರ್ಮ್ರೆಸ್ಟ್ ಹಾಕತ್ತೀನಿ. ಅವರು ಟೂಲ್ ಕಿಟ್ ಅಲ್ಲಿ ಎಲ್ಲ ಕೊಟ್ಟಿರ್ತಾರ, so don't not to worry. So ಎರಡು ಕೊಟ್ಟಾರ ಸ್ಪಾನರ್, ಅದ್ರ ಪ್ರಕಾರ ಮಾಡಿ. ಇದನ್ನೆಲ್ಲ ಕಟ್ ಮಾಡ ತಗೊಂಡ್ರಿ ವಿಡಿಯೋ ಇಟ್ಟಂಗ ಮತ್ತೆ ಕಟ್ ಮಾಡಿದ್ರೆ ಆಗೋದಿಲ್ಲ, ಎಲ್ಲ ಹಾಕವು.
ಕಂಟಿನ್ಯೂಸ್ ತಗೋಬೇಡ ಶಿವಕುಮಾರ.
ಸೊ ಫ್ರೆಂಡ್ಸ್, ಇದು ಆ್ಯಕ್ಚುಲಿ ನೀವು ಇನ್ಸ್ಟಾಲೇಷನ್ಗೆ ಎಷ್ಟು ದುಡ್ಡು ಕೊಟ್ಟು ನೆಸೆಸಿಟಿ ಇಲ್ಲ. ಸೊ ಇನ್ಸ್ಟ್ರಕ್ಷನ್ ಬುಕ್ ಇರುತ್ತೆ, ಆಸ್ ಪರ್ ಇನ್ಸ್ಟ್ರಕ್ಷನ್ ಬುಕ್ ನೀವು ಫಾಲೋ ಮಾಡ್ಬೋದು. ಸೊ ನಾನು ಇಷ್ಟು ಮಾಡೀನಿ, ಇಷ್ಟು ತನಕ ಆಗೈತಿ. ಸೊ ಇದು ಫಿಕ್ಸ್ ಮಾಡ್ತೀನಿ. ಆಸ್ ಪರ್ ಇನ್ಸ್ಟ್ರಕ್ಷನ್ ಬುಕ್ ನೀವು ಮಾಡ್ಬೋದು. Very simple, there is no hassle, there is no tension. ಎಲ್ಲ ಕೊಟ್ಟಾರಲ್ಲಿ, ಯಾವ ಚಿಕ್ಕ ಮಗು ಕೂಡ ಮಾಡ್ಬೋದು, ಹಂಗೈತಿ ಇದು. ಸೊ ಇದು ಫಾಲೋ ಮಾಡ್ಬಿಟ್ಟು ಮಾಡ್ರಿ. ಸೊ ಇದು ಹಾಕ್ಬಿಟ್ಟು ನಿಮಗೆ ಹೇಳ್ತೀನಿ ಮತ್ತೆ ನೆಕ್ಸ್ಟ್ ಅಂದ್ರೆ I'll be back short. So friends, ಇದು ಏನು ಮಾಡಿದೆ ಅಂತಂದ್ರೆ ಸ್ವಲ್ಪ ಹತ್ರ ಬರ್ರಿ ಪ್ಲೀಸ್ ಸರ್,
ಏನ್ ಮಾಡಿದೆ ಅಂತಂದ್ರೆ
ಶಿವ ಸರ್ ಬರ್ರಿ. ಇದನ್ನ ಏನು ಮಾಡಿದೆ ಅಂತಂದ್ರೆ ಇದಕ್ಕೆ ಫಿಕ್ಸ್ ಕೊಟ್ಟಿರ್ತಾನೆ ಮೂರು ಬೋಲ್ಟ್, ಅದನ್ನ ಫಿಕ್ಸ್ ಮಾಡಿಬಿಟ್ಟು ಆಟೋಮೆ ಇದು ಆಲ್ರೆಡಿ ಅವರು ಕಂಪ್ನಿ ಫಿಟೆಡ್ ನೆಟ್ಟಲ್ಲಿ ಮಿಷಿನಲ್ಲಿ ಸೀಲ್ ಇದು ಮಾಡಿ ಲಾಕ್ ಮಾಡಿರ್ತಾರೆ. ಇದು ನಾನು ಮಾಡಿದ್ದು, ಬಟ್ ಹುಷಾರಾಗಿ ಮಾಡಿರಿ, ಇದು ಜಸ್ಟ್ ಬಿ ಕೇರ್ಫುಲ್. ಸೊ ಇದಾದ್ಮೇಲೆ ಏನು ಮಾಡ್ಬೇಕಂದ್ರೆ ಇದನ್ನ ತೊಗೊಂಬಂದು ಇದು ಉಲ್ಟಾ ಮಾಡಿ ಇದಕ್ಕೆ ಇನ್ಸ್ಟಾಲ್ ಮಾಡಿದ್ರೆ ಮುಗೀತು. Your chair is ready.
Fixing ಅಷ್ಟೇ.
ಹ್ಞೂ chair is ready to
ಇದೆ ನಮ್ಮ ಆಫೀಸಲ್ಲಿ ಇದೆಯಲ್ಲ ಸಾಯಂಕಾಲ ಮೇಲೆ ಚೆನ್ನಾಗಿ ಹೋಗುತ್ತೆ ಹಂಗೆ.
ಅಷ್ಟೇ.
ಅದು ಮೇಲೆ ತಗೊಂಡ್ರೆ ಮೇಲೆ ಬರುತ್ತೆ ಈಗ.
ಸೊ ಈ ರಿವ್ಯೂ ನಾನು ಫ್ಲಿಪ್ಕಾರ್ಟಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು.
ಈಗ ಮೇಲೆ ತಗೊಳ್ಳೋದು, ಎದ್ದೇಳ್ಬೇಕು, ಎದ್ದು ಎದ್ದು ಮಾಡ್ಬೇಕು. ಹ್ಞೂ.
ಹಿಂಗಿರುತ್ತೆ. ಸೊ ಇದಕ್ಕೆ ನೀವು ಸ್ಪೆಂಡ್ ಮಾಡಬೇಕಾಗಿಲ್ಲ. ಸೊ ಈ ಥರ ಇರುತ್ತೆ. ಸೊ let's use ಮಾಡೋಣ, ಇದು ಹೇಗಿರುತ್ತೆ, ಎಷ್ಟು ದಿನ ಬರುತ್ತೆ. ತ್ರೀ ಇಯರ್ಸ್ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಟ್ಟಿದ್ದಾರೆ. ಸೊ ಅಡ್ರೆಸ್ ಇದು. ಸೊ ಇದು ರಿಕ್ಲೈನ್ ಈ ಥರ ಆಗುತ್ತೆ. ಡನ್. ಓಕೆ ಫ್ರೆಂಡ್ಸ್, Thank you friends for watching patiently. So ಇಷ್ಟು ಹೊತ್ತು ಕೇಳೋದಕ್ಕೆ thank you so much. Like, subscribe, share ಮಾಡಿ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಏನೋ ಚಿಕ್ಕ ಪುಟ್ಟ ಪ್ರಯತ್ನಗಳು ನಡೀತಾ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ಇದ್ದರೆ ನಾವು ಇನ್ನೂ ಗ್ರೋ ಆಗಕ್ಕೆ ಸಾಧ್ಯ ಆಗಬಹುದು. ಎಲ್ಲ ನಿಮ್ಮಲ್ಲಿ ಡಿಪೆಂಡು. ಪ್ಲೀಸ್ ಸಪೋರ್ಟ್ ಮಾಡಿ ಇಬ್ಬರಿಗೂ. ನಿಮ್ಮ ಆಶೀರ್ವಾದ ಸದಾ ಇರಲಿ. So thanks for watching and see you next video. Bye. ಒಂದು ಕನ್ಕ್ಲೂಷನ್, ಇದು ಡಿಸ್ಮೆಂಟ್ಲ್ ಅಂದರೆ ಅದು ಏನು ಇದು ಮಾಡಿರ್ತಾರಲ್ಲ, ಮೌಂಟಿಂಗ್ ಟು the chair, ಅದರಲ್ಲಿ ಕ್ಯಾಲ್ಕುಲೇಷನ್ ಹೆಚ್ಚು ಕಡಿಮೆ ಆಗುತ್ತೆ. ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದಾರೆ. ಹೌವೆವರ್ ಇಲ್ಲಿ ನೀವು ನೋಡ್ಬೋದು, ಇದು ಅಡ್ಜಸ್ಟ್ಮೆಂಟು. ಸೊ ಇಲ್ಲಿ ನಾನು ಮಧ್ಯದಲ್ಲಿ ಇಟ್ಕೊಂಡಿದ್ದೀನಿ, ಇಲ್ಲಿ ಮಧ್ಯದಲ್ಲಿ ಇಟ್ಕೊಂಡಿದ್ದೀನಿ, ಇಲ್ಲಿ ನಾನು ಲಾಸ್ಟ್ ಇಟ್ಕೊಂಡಿದ್ದೀನಿ. ಸೊ ಅಲ್ಲಿ ಕೊಟ್ಟಿರ್ತಾರೆ, ಬಟ್ ಸ್ಟಿಲ್ ಕ್ಯಾಲ್ಕುಲೇಷನ್ ಕರೆಕ್ಟಾಗಿರಬೇಕು. ಸೊ ಹಾಗಾಗಿ ಆ್ಯಸ್ ಪರ್ your requirement ನೀವು ಟೈಟ್ ಮಾಡ್ಕೊಬೋದು. ಸೊ ಹಾಗೆ ಟೈಪ್ ಮಾಡ್ತಾ ಇದ್ದೀನಿ. ಒನ್ಸ್ ಅಗೇನ್ ಲಾಸ್ಟ್ ಟೈಮ್ ಹೇಳಿದೆ, please to subscribe sus
ಹೇಳ್ರಿ, ಏನು ಹೇಳತ್ತಿದ್ರಿ? Please
please to like, subscribe, support our channel,
channel name
the humble channel, Om Vlogs,
ಇವ್ರದೊಂದು ಹೊಸ ಹಾಂ
Ommvinuvlogs.
ಹ್ಞೂ ಟೈಟ್ ಮಾಡೋದು ಮುಗೀತಾ
ಅಯ್ಯೋ, ಫುಲ್ ಟೈಟ್ ಮಾಡಿ ನೋಡಿ, ಅದಕ್ಕೆ ತಾಳಿ ಕಟ್ಟಿದ್ದಾನೆ.
ಫ್ರೆಂಡ್ಸ್? ಇಲ್ಲಿ ಟೈಟ್ ಮಾಡೋದಕ್ಕೂ ತಾಳಿ ಕಟ್ಟೋದಕ್ಕೂ ಏನು ಸಂಬಂಧ ಫ್ರೆಂಡ್ಸ್?
ಏನು ಮಾಡ್ತೀನಿ ನೋಡಿ ಫ್ರೆಂಡ್ಸ್, ಸುಮ್ಮನೆ ಮಾತಾಡ್ತಾಳೆ.
ಹಾಗೆ ಒಟ್ಟು ಹಾಕಿ ತಿರುಗುತ್ತ ತಿರುಗುತ್ತ.
ಮತ್ತೆ ತಿರುವುದ್ರನ್ನ ಮತ್ತೆಲ್ಲ ಮುಂದಾಗೋದು.